ಎಲ್ಲರಿಗೂ ನಮಸ್ಕಾರ. ಈಗ ಒಂದು ವಿಶೇಷವಾದ ಚರ್ಚೆಯನ್ನು ಇಡೀ ವಚನ ಸಾಹಿತ್ಯ, ಶರಣ ಪರಂಪರೆ, ಲಿಂಗಾಯತ ಧರ್ಮ ಈ ಕುರಿತಾಗಿ ಇಲ್ಲಿಯವರೆಗಿನ ಅಧ್ಯಯನಕಾರರಿಂದ, ಅದರಲ್ಲೂ ಬಹಳ ಮುಖ್ಯವಾಗಿ ಪ್ರಗತಿಪರ ಚಿಂತಕರಿಂದ ಸೃಷ್ಟಿಸಲ್ಪಟ್ಟಂಥ ಕೆಲವು ಅಪಾರ್ಥಗಳು, ಅವುಗಳನ್ನು ನಾನು ಈ ಹಿಂದೆ ಒಂದೊಂದೇ ಒಂದೊಂದೇ ವಿರೂಪಾರ್ಥಗಳು, ಅವುಗಳ ಒಂದು ಸಮೀಕರಣವನ್ನು ವಿರೂಪಾರ್ಥಗಳು ಅಂತ ಹೇಳಿ ಒಂದೊಂದನ್ನೇ ಪ್ರತ್ಯೇಕವಾಗಿ ಕೆಲವು ಚರ್ಚೆಗಳನ್ನು ನಾನು ಮಾಡ್ತಾ ಮಾಡ್ತಾ ಬಂದಿದ್ದೆ. ಅದು ಕೆಲವರು ಕೆಲವು ವಿಡಿಯೋಗಳನ್ನು ಕೇಳಿರ್ತಾರೆ, ಕೆಲವರು ಕೇಳಿರೋದಿಲ್ಲ. ಆಮೇಲೆ ಅವ್ರಿಗೆ ಒಟ್ಟು ಕಲ್ಪನೆ ಇಡೀ ಅಧ್ಯಯನದ ಪರಂಪರೆಯಲ್ಲಿ ಟೋಟಲ್ ಏನು ರಿಸಲ್ಟ್ ಆಗಿದೆ, ಅದರ ಪರಿಣಾಮ ಏನಾಗಿದೆ ಅನ್ನೋದು ಮಾಹಿತಿ ಇಲ್ಲ. ಹಾಗಾಗಿ ನಾನು ಇದು ಒಟ್ಟಾರೆ ಎಲ್ಲರಿಗೂ ಒಂದು ಕಲ್ಪನೆ ಬರಲಿ, ಈ ಸಾಹಿತ್ಯ, ವಚನ ಸಾಹಿತ್ಯದ ಅಧ್ಯಯನದಲ್ಲಿ ಅದರಲ್ಲೂ ಬಹಳ ಮುಖ್ಯವಾಗಿ ಲಿಂಗಾಯತ ಧರ್ಮ ಪರಂಪರೆಗೆ ಸಂಬಂಧಪಟ್ಟ ಶರಣ ತತ್ವ ಎಂದವಲ್ಲ, ಆ ಶರಣ ತತ್ವಗಳನ್ನು ಅರ್ಥೈಸುವುದರಲ್ಲಿ, ಅವುಗಳನ್ನು ಇಂಟರ್ಪ್ರಿಟ್ ಮಾಡೋದ್ರಲ್ಲಿ ಮತ್ತು ಪ್ರೆಸೆಂಟ್ ಮಾಡೋದ್ರಲ್ಲಿ ತಮ್ಮ ವೈಯಕ್ತಿಕವಾದದ ಪೂರ್ವ ಗೃಹೀತಗಳು ಅಥವಾ ವೈಯಕ್ತಿಕ ಆಸಕ್ತಿಯ ಪೂರ್ವಗೃಹೀತಗಳು ಅಥವಾ ಅವ್ರದ್ದು ಏನಾದರೂ ಬೇರೆ ರೀತಿಯ ಉದ್ದೇಶ ಮತ್ತೊಂದು ಏನಾದರೂ ಇರಬಹುದು, ಅವುಗಳಿಂದ ಅವುಗಳನ್ನು ಲೆಕ್ಕಿಸದೆ ಸೃಷ್ಟಿಯಾಗಿ ಆಗಲ್ಪಟ್ಟಂಥ ಅನೇಕ ಅಪಾರ್ಥಗಳು ಎಷ್ಟಿವೆ ಅವುಗಳ ಟೋಟಲ್ ಪಟ್ಟಿಯನ್ನು ಕೊಡ್ತಾ ನಾನು ಹೋಗ್ತೀನಿ. ನಾನು ಈ ಹಿಂದೆ ನನ್ನ ಅನೇಕ ವಿಡಿಯೋಗಳಲ್ಲಿ ಚರ್ಚೆ ಮಾಡಿ ಚರ್ಚೆ ಮಾಡ್ತಾ ಬಂದಿದ್ದೇನೆ. ದಯಮಾಡಿ ತಾವುಗಳು ಯಾರು ಹೊಸದಾಗಿ ನನ್ನ ವಿಡಿಯೋಗಳನ್ನು ಕೇಳ್ತಾ ಇದ್ದೀರಿ, ದಯಮಾಡಿ ಒಂದು ವ್ಯವಧಾನವನ್ನು ತಾವು ತೆಗೆದುಕೊಂಡು ಸ್ವಲ್ಪ ನಿಮ್ಮ ಡೇಟಾ, ಮೊಬೈಲ್ ಡೇಟಾ ಖರ್ಚಾಗ್ಬೋದು ಅಥವಾ ನಿಮ್ಮ ತಾಳ್ಮೆಯ ಸ್ವಲ್ಪ ಪರೀಕ್ಷೆ ಆದರೂ ಆದಂತೆ ಅನ್ನಿಸಬಹುದು. ಆದರೂ ಕೂಡ ಅದನ್ನು ಸಹಿಸಿಕೊಂಡು ಒಂದು ಸತ್ಯದ ಕಾರಣಕ್ಕಾಗಿ, ಯಾಕಂದರೆ ನನಗಿರ್ತಕ್ಕಂಥ ಒಂದು ಮುಖ್ಯವಾದ ಹಂಬಲ ಏನಂದರೆ ಸತ್ಯ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಆ ಕಾರಣಕ್ಕಾಗಿ ತಾವೂ ಕೂಡ ನನ್ನೊಂದಿಗೆ ಸತ್ಯವನ್ನು ಅನುಸಂಧಾನಿಸಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ವಚನ ಸಾಹಿತ್ಯದಲ್ಲಿ, ವಚನ ಸಾಹಿತ್ಯದ ಮೇಲೆ ಈ ರೀತಿಯ ಒಂದು ಬೌದ್ಧಿಕ ದಾಳಿಗಳು ಯಾವ ಥರ ಆಗಿದ್ದಾವೆ, ಇಲ್ಲಿ ನಮ್ಮ ವಿದ್ವತ್ ಲೋಕ ಅದನ್ನು ಹೇಗೆ ಬಳಸ್ಕೊಳ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ ತಾವು ದಯಮಾಡಿ ನನ್ನ ವಿಡಿಯೋಗಳನ್ನು ನೋಡಬೇಕು. ಅದಕ್ಕೆ ತಮಗೆ ಒಂದು ಮಾಹಿತಿ ಸಿಗಲಿ ಅಂತೇಳಿ ನಾನು ಒಟ್ಟು ಕೆಲವು ಅಂಶಗಳನ್ನು ಇಲ್ಲಿ ಸೂ ಸೂಕ್ಷ್ಮವಾಗಿ ಪ್ರೆಸೆಂಟ್ ಮಾಡ್ತಾ ಹೋಗ್ತೇನೆ.
ನೋಡಿ, ಮೊದಲನೇದಾಗಿ ಜಂಗಮ ಅಂದ್ರೆ ಸಮಾಜ, ಚಲನಶೀಲ, ಆತ್ಮಸಮೂಹ ಇಂಥದ್ದೊಂದು ಸಮೀಕರಣವನ್ನ ಸೃಷ್ಟಿ ಮಾಡಲ್ಪಟ್ರು, ಆ ಸೃಷ್ಟಿ ಆಯಿತು. ಇದು ಮುಖ್ಯವಾಗಿ ಡಾಕ್ಟರ್ ಕಲಬುರ್ಗಿಯವರಿಂದ ಆಯಿತು. ಇದನ್ನು ಮುಂದಿನವರು ಅದನ್ನು ಅನಾಮತ್ತಾಗಿ ಸ್ವೀಕರಿಸ್ತಾ ಹೋದರು. ಇದರಿಂದ ಮುಂದಿನ ವಿಶ್ಲೇಷಣೆ ಏನಾಯಿತು ಅಂತ ಹೇಳಿದ್ರೆ ಅದು ಎಲ್ಲಿಗೆ ಹೋಗ್ತತೆ ಅಂದ್ರೆ ಅದು ನಿರೀಶ್ವರವಾದಕ್ಕೆ ಹೋಗ್ತದೆ. ಲಿಂಗಾಯತ ಧರ್ಮತತ್ವ ನಿರೀಶ್ವರವಾದಕ್ಕೆ ಹೋಗ್ತತಿ, ಆದ್ರೆ ಅದು ಆ್ಯಕ್ಚುಲಿ ಸಶೇಶ್ವರವಾದಿ ಧರ್ಮ. ಅದನ್ನ ನಾನು ಸಪ್ರೇಟಾಗಿ ಚರ್ಚಿಸಿದ್ದೇನೆ, ನಾನು ಇಲ್ಲಿ ಅದನ್ನ ವಿವರಿಸಲಿಕ್ಕೆ ಹೋಗಲ್ಲ ನಾನು. ಆದ್ರಿಂದ ಇದು ಒಂದು ತಪ್ಪು ಅರ್ಥೈಸುವಿಕೆ. ಇದು ಜಂಗಮ ಅಂದ್ರೆ ಸಮಾಜ ಅನ್ನೋದು, ಚಲನಶೀಲ ಅನ್ನೋದು, ಆತ್ಮ ಸಮೂಹ ಅನ್ನೋದು, ಇದು ಒಂದು ತಪ್ಪು ಅರ್ಥ. ಇದರ ಪರಿಣಾಮ ಲಿಂಗಾಯತ ಧರ್ಮ ಅಲ್ಟಿಮೇಟ್ ನಾವು ವಿಶ್ಲೇಷಣೆಗೆ ಹೋದಾಗ ಏನಾಗ್ತತೆ, ತರ್ಕ ಅದನ್ನು ತಗೊಂಡು ಹೋದ್ರೆ ಅದೊಂದು ನಿರೀಶ್ವರವಾದಿ ಧರ್ಮ ಅಂತ ನಾವು ಒಪ್ಕೋಬೇಕಾಗ್ತದೆ. ಇನ್ನು ಎರಡನೇ ಪಾಯಿಂಟ್, ಕೆಲವು ವಿದ್ವಾಂಸರು ಇದರಲ್ಲಿ ಒಬ್ಬರದೇ ಅಂತ ಅಲ್ಲ, ಯಾರೋ ಒಂದು ಇಬ್ಬರು ಮೂವರು ಅದಾರೆ, ಅದರಲ್ಲಿ ಒಬ್ಬರು ಬಹಳ ಪ್ರಧಾನವಾಗಿದ್ದಾರೆ. ಅವರು ಲಿಂಗ ಅಂದ್ರೆ ಧರ್ಮ ಅಂತಾರೆ, ಇಷ್ಟಲಿಂಗ ಅಂದ್ರೆ ಒಮ್ಮೆ ಕುರುಹು ಅಂತಾರೆ, ಇನ್ನೊಮ್ಮೆ ಅರಿವು ಅಂತಾರೆ, ಮಗದೊಮ್ಮೆ ಸಮಾನತೆಯ ಸೂಚಕ ಅಂತಾರೆ. ಅಂದ್ರೆ ಅವರಲ್ಲಿ ಒಂದು ಏಕ ಪ್ರಕಾರದ ವಿಶ್ಲೇಷಣೆ ಇಲ್ಲ. ವಚನ ಸಾಹಿತ್ಯ ಅನ್ನೋದು ಅದು ಪ್ರಧಾನವಾಗಿ ಲಿಂಗಾಯತ ಧರ್ಮದ ಒಂದು ಶಾಸ್ತ್ರ. ಅಲ್ಲಿಯ ಪರಿಕಲ್ಪನೆ ಪರಿಭಾಷೆಗಳಿಗೆ ಒಂದು ಖಚಿತವಾದ ಅರ್ಥ ಇದೆ. ಅದು ಜಂಗಮ ಇರಲಿ, ದಾಸೋಹ ಇರಲಿ, ಲಿಂಗ ಇರಲಿ, ಮತ್ತೊಂದಿರಲಿ, ಖಚಿತವಾದ ಅರ್ಥ ಇದೆ. ಅದು ಅರ್ಥ ಪಲ್ಲಟ ಅಷ್ಟೊಂದು ಎಲ್ಲೂ ಉಂಟಾಗಲ್ಲ ಅದು. ಆದರೆ ಇವರು ತಮ್ಮ ಮನಸ್ಸಿಗೆ ಬಂದಂತೆ, ತಮ್ಮ ಅಲ್ಲಿ ಅಲ್ಲಿ ಸದ್ಯದ ತರ್ಕಕ್ಕೆ ಹೆಂಗೆಂಗೆ ಅನುಕೂಲಕತ ಹಂಗೆ ಒಂದ್ಸಾರಿ ಧರ್ಮ ಅಂತ ಕರೆಯೋದು, ಒಂದ್ಸಾರಿ ಕುರುಹು ಅನ್ನೋದು, ಇನ್ನೊಂದ್ಸಾರಿ ಅರಿವು ಅನ್ನೋದು, ಮತ್ತೊಂದ್ಸಾರಿ ಅದು ಸಮಾನತೆಯ ಸೂಚಕ ಅಂತ ಕರೆಯೋದು, ಹೀಗೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಮೂರನೇದು ದಾಸೋಹ ಅಂದ್ರೆ ಸಮಾಜ ಸೇವೆ. ಇದು ಹುರುಳಿಲ್ಲದ್ದು, ಇದು ಕೂಡ ಡಾಕ್ಟರ್ ಕಲಬುರ್ಗಿಯವರಿಂದ ಸೃಷ್ಟಿಯಾಗಿದ್ದಿದ್ದು. ಹಾ ಇದನ್ನ ನಾನು ಸಪರೇಟ್ ವಿಡಿಯೋ ಮಾಡಿದ್ದೀನಿ, ದಾಸೋಹ ಅಂದ್ರೆ ಸಮಾಜ ಸೇವೆಯೇ ಅಂತ ನಾನು ಸಪರೇಟ್ ವಿಡಿಯೋ ಮಾಡಿ ಅದನ್ನು ಅಲ್ಲ ಅಂತ ನಾನು ಪ್ರೂವ್ ಮಾಡಿದ್ದೀನಿ. ನಾವು ವಚನ ಅಭ್ಯಾಸಿಗಳು ಇದನ್ನು ಸ್ವತಃ ನೀವು ಕೂಡ ಇದನ್ನು ಅರ್ಥ ಮಾಡ್ಕೋಬಹುದು. ಇನ್ನೊಂದು ಕ್ರಿಯೆ ಅಂದ್ರೆ ಕಾಯಕ ಅಂತ, ಅದು ಕೂಡ ತಪ್ಪು. ನಾನು ಇದನ್ನ ಸಪರೇಟ್ ಆಗಿ ವಿಡಿಯೋ ಮಾಡಿದ್ದೀನಿ, ಕ್ರಿಯೆ ಅಂದ್ರೆ ಕಾಯಕ ಅಲ್ಲ. ಆಮೇಲೆ ಲಿಂಗ ಪೂಜೆ ಅಂದ್ರೆ ಸಾಮಾಜಿಕ ಸೋಷಿಯಲ್ ರೆವಲ್ಯೂಷನ್ ಅನ್ನೋ ಮಟ್ಟಕ್ಕೆ ಒಬ್ಬ ವಿದ್ವಾಂಸರು ಅದನ್ನ ಅರ್ಥ ಮಾಡಿದ್ರು. ಇನ್ನೊಂದು ಕಡೆ ಅದನ್ನು ಸಾಮಾಜಿಕ ಸೇವೆ ಅಂತಾನು ಹೇಳ್ತಾ ಹೋದ್ರು. ಇದು ಕೂಡ ತಪ್ಪು ಅಂತ ಹೇಳ್ತಾ ಬಂದೆ. ಆಮೇಲೆ ಬಹಳ ಪ್ರಧಾನವಾಗಿ ಎಲ್ಲರಲ್ಲಿ ಒಂದು ಇಂಪ್ರೆಷನ್ ಏನು ಮೂಡಿದೆ ಅಂದ್ರೆ, ಶರಣರು ತಮ್ಮ ವಿಚಾರವಾದದಲ್ಲಿ ಸಂಸಾರ ಅಂತಕ್ಕಂಥದ್ದು, ಮಾಯೆ ಅಂತಕ್ಕಂಥದ್ದು ಅದು ಐಕ್ಯ ಸಾಧನೆಗೆ, ಮೋಕ್ಷ ಸಾಧನೆಗೆ ವಿಘ್ನ ಅಲ್ಲ. ಶರಣರು ಮಾಯಾ ತತ್ವದಲ್ಲಿ ನಂಬಿಕೆ ಇಟ್ಟಿಲ್ಲ, ಅಥವಾ ಸಂಸ ಅವರು ಸಂಸಾರಿಗಳಾಗಿದ್ರು. ಸಂಸಾರಿಗಳಾಗಿದ್ದ ಕಾರಣಕ್ಕಾಗಿ ಸಂಸಾರವನ್ನು ಪಾಸಿಟಿವ್ ಆಗಿ ನೋಡಿದ್ರು, ನೆಗೆಟಿವ್ ಆಗಿ ನೋಡಲಿಲ್ಲ. ತಮ್ಮ ಧಾರ್ಮಿಕ ಸಾಧನೆಗೆ ಅವರು ಅದನ್ನ ವಿಘ್ನ ಅಂತ ನಂಬಲಿಲ್ಲ.
ಇದು ಪೂರಾ ತಪ್ಪಿದು. ಸ್ವತಃ ಶರಣರು ಸಂಸಾರಿಗಳಾಗಿದ್ದಾಗ್ಯೂ ಕೂಡ ಐಕ್ಯವನ್ನ, ಐಕ್ಯ ಸಾಧನೆಗೆ, ಮೋಕ್ಷ ಸಾಧನೆಗೆ ಸಂಸಾರವನ್ನು ವಿಘ್ನ ಅಂತಲೇ ಬಗೆದ ಬಗೆದಿದ್ದಾರೆ. ಅದು ಅಲ್ಲಮ ಪ್ರಭು ಇರಲಿ, ಬಸವಣ್ಣ ಇರಲಿ, ಅಕ್ಕಮಹಾದೇವಿ ಇರಲಿ, ಬೇರೆ ಯಾರೇ ಇರಲಿ, ಎಲ್ಲರ ವಚನಗಳಲ್ಲೂ ಕೂಡ ನಿಚ್ಚಳವಾಗಿ ಕಾಳ್ತಕ್ಕಂಥ ಅಂಶ. ಆದರೆ ಈ ವಿದ್ವಾಂಸರುಗಳು, ಈ ವಚನ ಓದುಗರು, ವಚನ ಪಂಡಿತರು ಬೇಕೆಂದೇ ಇವೆಲ್ಲವೂ ಅವರಿಗೆ ಇಂಥ ಇಂಥ ನಾನು ಮಾತಾಡ್ತಕ್ಕಂಥ ಉತ್ತರಗಳು ಗೊತ್ತಾಗಿದ್ರು ಕೂಡ, ಅಥವಾ ಅದು ಬೇರೆಯವ್ರ ಮುಖಾಂತರ ಅವರಿಗೆ ತಿಳಿದಿದ್ರು ಕೂಡ, ಅವರು ತಮ್ಮದೇ ವಾದವನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಬೇರೆಯವರು ಕೂಡ ಅದನ್ನ ಹಾಗೆ ತಿಳಿದಿದ್ದಾರೆ ಅವರು. ಇದು ಕೂಡ ತಪ್ಪು. ಆಮೇಲೆ ಏಳನೇ ಪಾಯಿಂಟು, ಗುರು ಅಂದ್ರೆ ಅರಿವು. ಈಗ ಹೇಳ್ತಾರೆ, ಇಲ್ಲಿ ಒಬ್ಬ ವಿದ್ವಾಂಸರು ಹೇಳ್ತಾ ಇದ್ರು, ಅವ್ರದ್ದೊಂದು ವಿಡಿಯೋ ಕ್ಲಿಪ್ಪಿಂಗ್ ಇಟ್ಕೊಂಡಿದ್ದೀನಿ ನಾನು. ಏನಂತ ಹೇಳಿದ್ರೆ, ಲಿಂಗಾಯತ ಧರ್ಮದಲ್ಲಿ ಈ ಸ್ವಾಮಿಗಳಿಗೆ ಗುರುವಿಗೆ ಸ್ಥಾನವಿಲ್ಲ ಅಂತ ಹೇಳ್ತಾ ಇದ್ರು. ಆ ವಿಡಿಯೋ ಇಟ್ಕೊಂಡಿದ್ದೀನಿ ನಾನು, ಅದನ್ನೀಗ ನಾನು ಡಿಸ್ಪ್ಲೇ ಮಾಡ್ಲಿಕ್ಕೆ ಹೋಗಲ್ಲ ಅಷ್ಟೇ. ಆದರೆ ಅಷ್ಟಾವರಣದಲ್ಲಿ ಗುರು ಯಾರು? ಲಿಂಗ ದೀಕ್ಷೆ ಕೊಡುವವನು ಯಾರು? ಗುರುವಿಗೆ ಸ್ಥಾನನೇ ಇಲ್ಲ ಅಂತ ಹೇಳಿದ್ರೆ ಗುರು ತತ್ವದ ಬಗ್ಗೆ ಇವರ ಅರ್ಥ ಏನಂಗಾದ್ರೆ? ಆ ಮತ್ತು ಜಂಗಮ ಯಾರು? ಆ ಇದೆಲ್ಲ ಪ್ರಶ್ನೆ ನೋಡ್ರಿ. ಇವರು ಈ ಮನಸ್ಸೋ ಇಚ್ಛೆ ಅವ್ರಿಗೆ ಹೆಂಗ್ ಹೆಂಗ್ ಬರ್ತದೆ ಹಂಗ ಹಂಗದ. ಅವರು ಅವರು ದೊಡ್ಡ ಪಂಡಿತರು, ಅವ್ರ ಪಾಂಡಿತ್ಯ ಏನಾದ್ರೂ ಇರಲಿ, ನಾವು ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು ನೀವು ವಚನ ಸಾಹಿತ್ಯವನ್ನು ಹೆಂಗ್ ಓದ್ಕೊಂಡು ಹೆಂಗ್ ಹೇಳ್ ಜನಗಳಿಗೆ ಹೇಳ್ತಾ ಇದೀರಿ ಅಂತ. ನಿಮಗೆ ನೀವೇ ಹೆಂಗಂಗಾರ ಓದ್ಕೊಂಡು ಹೆಂಗಂಗಾರ ತಿಳ್ಕೊಬಿಟ್ರಿ, ಅದು ಬೇರೆ ವಿಚಾರ. ಆದ್ರೆ ನೀವು ಜನಗಳ ಮುಂದೆ ಸಾರ್ವಜನಿಕವಾಗಿ ಭಾಷಣಗಳಲ್ಲಿ, ನಿಮ್ಮ ಬರಹಗಳಲ್ಲಿ ಯಾವ ಅರ್ಥವನ್ನು ಕೊಡ್ತಾ ಇದ್ರಿ? ನೀವೊಂದು wrong message, you are sending wrong message by interpreting Guru as Arivu. ಹಾ ಆಮೇಲೆ there is no place for Guru. How can you say what is the base for it? ಹಾ ನಿಮ್ಗೆ ಆಧಾರ ಏನು, ಯಾವ ಆಧಾರದಿಂದ ಹೇಳ್ತಾ ಇದ್ದೀರಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಏಳನೇ ಪಾಯಿಂಟ್. ಇನ್ನು ಎಂಟನೇದು, ವಚನಕಾರರಲ್ಲಿ ಕರ್ಮವಾದವಿಲ್ಲ, ಕರ್ಮ ಸಿದ್ಧಾಂತವಿಲ್ಲ. ದೊಡ್ಡ ತಪ್ಪಿದು. ಮೊನ್ನೆ ಕೂಡ ಒಬ್ಬ, ಅವರು ಕೂಡ ದೊಡ್ಡ ವಿದ್ವಾಂಸರೇ, ಅವ್ರು ಹೇಳ್ತಾ ಇದ್ರು, ಬುಕ್ ಬ್ರಹ್ಮ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಆ ಕರ್ಮ ಸಿದ್ಧಾಂತದ ಬಗ್ಗೆ ಬೇಕಾದಷ್ಟು ವಚನ ಉದಾಹರಣೆಗಳಿವೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ರ ಇದ್ರ ಬಗ್ಗೆ ಮಾತಾಡಿದಾಗ ಅದಕ್ಕೆ ಯಾರೋ ಇನ್ನೊಬ್ಬರು ಸ್ವಾಮಿಗಳು ಹೇಳಿದ್ದನ್ನ ಟ್ಯಾಗ್ ಮಾಡಿದ್ರು. ಹೌದಾ, ಕರ್ಮ ಸಿದ್ಧಾಂತದ ಬಗ್ಗೆ ಇಲ್ಲ ಅಂತ ಹೇಳ್ತಾ ಇದ್ರಿ, ಇದು ತಪ್ಪು ಅಂತ ಹೇಳ್ಬಿಟ್ಟು ಹೇಳಿದ್ದನ್ನ ಟ್ಯಾಗ್ ಮಾಡಿದ್ರು. ಅದು ನಾನು ಕೂಡ ಹೇಳ್ತೇನೆ, ಕರ್ಮ ಸಿದ್ಧಾಂತದ ನಂಬಿಕೆಯ ಬಗ್ಗೆ ಸಾಕಷ್ಟು ವಚನಾಧಾರಗಳಿವೆ. ಇವುಗಳನ್ನು ನಾನು ಸಾಕಷ್ಟು ಚರ್ಚೆನೂ ಕೂಡ ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ನಿಮಗೆ ಕೆಲವೇ ಕೆಲವು ಒಂದು ಮೂರ್ನಾಲ್ಕು ಬಸವಣ್ಣನ ವಚನ ತುಣುಕು ನಿಮ್ಮ ಕಿವಿ ಮೇಲೆ ನಾನು ಹಾಕ್ತಿದ್ದೀನಿ, ಕೇಳ್ರಿ ಇಲ್ಲಿ. ಭವಬಂಧನ ಭವಪಾಶವಾದ ಕಾರಣವೇನಯ್ಯ, ಹಿಂದಣ ಜನ್ಮದಲ್ಲಿ ಲಿಂಗವ ಮರೆದನಾಗಿ, ಹಿಂದಣ ಸಿರಿಯಲ್ಲಿ ಜಂಗಮವ ಜರೆದನಾಗಿ ಅಂತೇಳಿ ಬಸವಣ್ಣನ ಏಳನೇ ವಚನದಲ್ಲಿ ಬರ್ತದಪ್ಪ.
ಏನಿದು ಭವಬಂಧನ ಭವಪಾಶವಾದ ಕಾರಣ ಏನಯ್ಯ? ಯಾಕಿದು ಭವಪಾಶ ನನಗೆ ಬಂದು ಬಂತು? ಅದಕ್ಕೆ ಕಾರಣ ಹೇಳ್ತಾರೆ ಅವರು, ಹಿಂದಣ ಜನ್ಮದಲ್ಲಿ ಲಿಂಗ ಮರ್ತಿದ್ದೆ ನಾನು ಅಂತ. ನಾನು ಹಿಂದಿನ ಜನ್ಮದಲ್ಲಿನೇ ಲಿಂಗ ಪೂಜಕನಾಗ್ಬಿಟ್ಟಿದ್ರೆ ಈ ಜನ್ಮದಲ್ಲಿ ನನಗೆ ಇಂಥ ಭವಪಾಶ ಬರ್ತಿರ್ಲಿಲ್ಲ. ಆದರೆ ಹಿಂದಿನ ಜನ್ಮದಲ್ಲಿ ನಾನು ಲಿಂಗ ಮರ್ತಿದ್ದೆ, ಆ ಕಾರಣಕ್ಕಾಗಿ. ಹಿಂದಣ ಸಿರಿಯಲ್ಲಿ ಜಂಗಮ ಜರಿದಿದ್ದೆ ನಾನು, ಅದಕ್ಕೋಸ್ಕರ ಅಂತ. ಮತ್ತೆ ಇದರ ಅರ್ಥ ಏನಿದು? ಕರ್ಮ ಸಿದ್ಧಾಂತ ಹೇಳುವುದು ಏನಂದ್ರೆ, ಅದು ಪುನರ್ಜನ್ಮದಲ್ಲಿ ನಂಬಿಕೆ ಇರ್ತೈತಿ, ಜನ್ಮ ಜನ್ಮಾಂತರದಲ್ಲಿ ನಂಬಿಕೆ ಇಡ್ ಇರ್ತೈತಿ. ಒಂದು ಜನ್ಮದ ಕೃತ್ಯಗಳು, ಕ್ರಿಯೆಗಳು ಇನ್ನೊಂದು ಜನ್ಮದ ಪರಿಣಾಮ ಫಲದ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತವೆ, ಅಥವಾ ಇನ್ನೊಂದು ಜನ್ಮದ ಹುಟ್ಟಿಗೂ ಕೂಡ ಕಾರಣ ಆಗ್ತವೆ, ಅದನ್ನು ಡಿಸೈಡ್ ಮಾಡ್ತವಂತ. ಇದು ಕರ್ಮ ಸಿದ್ಧಾಂತ. ಮತ್ತೆ ಇದೇ ಅಲ್ವೇ ಇಲ್ಲಿರೋದು? ಇನ್ನೊಂದು ವಚನ ನೋಡಿ, ಏವೆ ನೇವೆ ನೆಂದಡೆ ಮಾಣದು ಕಾಯದ ಕರ್ಮದ ಫಲಭೋಗವು. ನಾನು ಬೇಡ ಬೇಡಪ್ಪ ಅಂದ್ರೆ ಬಿಡಲ್ಲ, ಅದು ನನ್ನ ಬೆನ್ನತ್ತಿದ ಕರ್ಮ, ನಾನು ಅದು ಉಣ್ಲೇಬೇಕು. ಇದು ಬಸವಣ್ಣನ ಹತ್ತೊಂಬತ್ತನೇ ವಚನ. ಇನ್ನೊಂದು ವಚನ ನೋಡಿ, ಮುನ್ನ ಮಾಡಿದ ಪಾಪ ಬೆನ್ನ ಬಿಡದನ್ನಕ್ಕ ಇನ್ನೂ ಬಯಸಿದಡುಂಟೆ ಅಂತ ಹೇಳ್ತಾರೆ ಅವ್ರು. ಮೊದ್ಲೇ ಮಾಡಿದೀನಿ ಪಾಪ, ಹಾ ಆ ಪಾಪ ಮಾಡಿದ ಮೇಲೆ ಅದು ಬೆನ್ ಬಿಡಲ್ಲ ನನ್ನ, ಅದು ಬಂದದ್ದು ನಾನು ಅನುಭವಿಸ್ಲೇಬೇಕು. ಹಂಗಾದ್ಮೇಲೆ ಇನ್ ಬೇರೆ ಏನಾದ್ರೂ ನಾನು ಬಯಸಿದ್ರೆ ಸಾಧ್ಯವೇ ಅಂತ ಬಸವಣ್ಣ ಹೇಳ್ತಾನೆ ಇಪ್ಪತ್ನಾಲ್ಕನೇ ವಚನದಲ್ಲಿ. ಏನಿದು ಕರ್ಮ ಸಿದ್ಧಾಂತ ಅಲ್ವೇ ಇದು? ನೋಡು, ಮುನ್ನ ಮಾಡಿದುದು ತನ್ನ ಬೆನ್ನ ಬಿಡದನ್ನಕ್ಕ ಇನ್ನು ಮಾಡಿದರ ಅಳವೇ ಕೂಡಲ ಸಂಗಮ ದೇವ ಅಂತ ನಲವತ್ತನೇ ವಚನದಲ್ಲಿ ಮತ್ತೆ ಅದೇ ಮಾತುಗಳೇ ಬರ್ತವೆ. ಹಿಂಗೆ ಎಷ್ಟೋ ಅದಾವೆ, ನಾನು ಅದನ್ನಾಗಲೇ ಬೇರೆ ನಾನು ಚರ್ಚೆ ಮಾಡಿದ್ದೀನಿ. ವಚನಗಳನ್ನು ಸೂಕ್ಷ್ಮವಾಗಿ ಓದಿದರೆ ಅವರು ಶಾಪಗಳು ಹಾಕ್ತಾರಲ್ರಿ, ನೀನು ಇಂಥ ಕೃತ್ಯ ಮಾಡಿದ್ರೆ ಶ್ವಾನ ಯೋನಿಯಲ್ಲಿ ಬಪ್ಪದು ತಪ್ಪದು, ಆ ಅಘೋರ ನರಕ ತಪ್ಪದಂತ ಹಿಂಗ ಶಾಪ ಹಾಕ್ತಾರೆ. ಶಾಪ ಯಾವ ಆಧಾರದ ಮೇಲೆ ಹಾಕ್ತಾರ ಅವರು? ನೀನ್ ಹಿಂಗ್ ಮಾಡಿದ್ರೆ ನಿನಗೆ ಪಾಪ ತಡತತೆ ಅಂತ ಹಾಕ್ತಾರ ಅವರು. ಮತ್ತೆ ಅದೆಲ್ಲ ಕರ್ಮ ಸಿದ್ಧಾಂತದ ನಂಬಿಕೆ ಅಲ್ಲವೇ ಅದು? ಹಾ ಇವ್ರು ತಮ್ಮದು ಯಾವುದೋ ಒಂದು ರೆವಲ್ಯೂಷನರಿ ಥಿಂಕಿಂಗ್, ರ್ಯಾಡಿಕಲ್ ಥಿಂಕಿಂಗ್ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನ ವಚನ ಸಾಹಿತ್ಯದ ಮೇಲೆ ಹೋಗಿ ಇಂಪೋಸ್ ಮಾಡಿ ಮತ್ತೆ ಅದನ್ನೇ ಸಮರ್ಥನೆ ಅಂತ ಮಾಡ್ತಾರಲ್ಲ, ಎಷ್ಟು ಹಠಮಾರಿತನದಿಂದ ಮಾಡ್ತಾ ಹೋಗ್ತಾ ಇದಾರಲ್ಲ, ಏನ್ ಕಾರಣ ಇದು, ಉದ್ದೇಶವೇನು? ಆಮೇಲೆ ಇನ್ನು ಒಂಬತ್ತನೇ ಪಾಯಿಂಟ್, ಶರಣರಲ್ಲಿ ವೇದೋಪನಿಷತ್ ಪ್ರಮಾಣಗಳಿಗೆ ಜಾಗವಿಲ್ಲ, ಹಾಗಾದ್ರೆ ಅದ್ವೈತ ಎಲ್ಲಿಂದ ಬಂತು? ಅದ್ವೈತ ಇಲ್ಲ ಅಂತ ಇವ್ರು ಹೇಳ್ತಾರೆ. ಇವರು ಸ್ಪಷ್ಟವಾಗಿ ಅಕ್ಕಮಾದೇವಿ ತಗೊಳ್ರಿ, ಬಸವಣ್ಣನ್ ತಗೊಳ್ರಿ, ಆ ಅಲ್ಲಮ ಪ್ರಭು ತಗೊಳ್ರಿ, ಎಲ್ಲರಲ್ಲಿ ಅದ್ವೈತ ಸಿದ್ಧಾಂತ ಕಾಣ್ತದೆ. ದ್ವೈತಾದ್ವೈತ ಭೇದಾಭೇದ ಅಂತ ಕರೀತಾರೆ ಅದನ್ನು ಅವರು. ಸ್ವತಃ ಶರಣರ ಶಿವತತ್ವ ಕಲ್ಪನೆ ಹುಟ್ಟಿರದೆ ಉಪನಿಷತ್ತುಗಳ ಆತ್ಮತತ್ವವನ್ನ, ಪರಬ್ರಹ್ಮ ತತ್ವವನ್ನ ಕಸಿ ಮಾಡಿಕೊಂಡ್ರು. ಆತ್ಮ ಸಿದ್ಧಾಂತ ಇರದೆ ಉಪನಿಷತ್ನಲ್ಲಿ, ಉಪನಿಷತ್ ಮೂಲದಿಂದಲೇ ಆತ್ಮ ಸಿದ್ಧಾಂತ ಹುಟ್ಟಿರ್ತಕ್ಕಂಥದ್ದು. ಜೀವಾತ್ಮ ಮತ್ತು ಪರಮಾತ್ಮ ಅಭಿನ್ನ ಎನ್ನುವ ವಾದ ಅಲ್ಲಿಯೇ ಪ್ರತಿಪಾದನೆ ಆಗಿರ್ತಕ್ಕಂಥದ್ದು.
ಆ ಅದನ್ನು ಓದಿಕೊಂಡೆ ಅದರಿಂದ ಪ್ರಭಾವಿತರಾಗಿಯೇ ಶರಣರು ತಮ್ಮ ಶಿವತತ್ವವನ್ನ, ತಮ್ಮ ಐಕ್ಯ ತತ್ವವನ್ನ ಅವರು ಕಾಯಿನ್ ಮಾಡಿರ್ತಕ್ಕಂಥದ್ದು. ಆದರೆ ಇದನ್ನ ಸರಿಯಾದ ರೀತಿಯಲ್ಲಿ ಸ್ಥಳಸ್ಪರ್ಶಿಯಾಗಿ ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಒಂದು ಆಂಟಿ ವೇದಿಕ್, ಇವ್ರ ಉದ್ದೇಶ ಏನಂದ್ರೆ ಲಿಂಗಾಯತ ಧರ್ಮ ಶರಣತತ್ವ ಒಟ್ಟ ಬ್ರಾಹ್ಮಣ ವಿರೋಧಿ, ಅವರಿಂದ ಭಿನ್ನ, ಈ ಇಂಥದೊಂದು ಮನಸ್ಸನ್ನು ಇಟ್ಟುಕೊಂಡು ಅದರಿಂದ ಇದನ್ನ ಡಿಫ್ರೆಂಟಿಯೇಟ್ ಮಾಡ್ಲಿಕ್ಕೋಸ್ಕರವೇ ಅದರೊಳಗಿರುವ ತತ್ವವನ್ನ, ತಾತ್ವಿಕ ಋಣವನ್ನ, ಅದರ ಸಂಬಂಧವನ್ನ ನೆಗೆಟ್ ಮಾಡ್ತಕ್ಕಂಥದ್ದು, ಉದ್ದೇಶಪೂರ್ವಕವಾಗಿ ಅಲ್ಲಗಳಿತಕ್ಕಂಥದ್ದು, ಇದೊಂದು ಬೌದ್ಧಿಕ ದ್ರೋಹ ಇದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಆದ್ರಿಂದ ಇದು ಒಂಬತ್ತನೇ ಪಾಯಿಂಟ್. ನೆಕ್ಸ್ಟ್ ಹತ್ತನೇದು, ಬಸವಣ್ಣನೇ ಲಿಂಗಾಯತ ಧರ್ಮದ ಸಂಸ್ಥಾಪಕ ಮತ್ತು ಇಷ್ಟಲಿಂಗದ ಜನಕ. ಇದನ್ನೆಲ್ಲ ಸ್ವಾಮಿಗಳಿಂದ ಹಿಡಿದು ಒಟ್ಟಾರೆ ಒಕ್ಕೊರಲಿನಿಂದ ಹೇಳ್ತಾರೆ. ಯಾವ ಆಧಾರದ ಮೇಲೆ ಹೇಳ್ತಾರೆ ಗೊತ್ತಿಲ್ಲ. ನಾನು ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಶಾಸನಾಧಾರಗಳು ತಗೊಂಡಿದ್ದೀನಿ, ವಚನಾಧಾರಗಳು ತಗೊಂಡಿದ್ದೀನಿ, ಬಸವೋತ್ತರ ಯುಗದ ವಚನಗಳು ಕೂಡ ಪರಿಶೀಲನೆ ಮಾಡಿದ್ದೀನಿ. ಎಲ್ಲ ಕಡೆ ಶಿವಾಚಾರ, ಶಿವಧರ್ಮ, ವೀರಮಹೇಶ್ವರಾಚಾರ ಹಿಂಗಿದೆ. ಲಿಂಗಾಯತ ಅನ್ನೋದು, ಲಿಂಗವಂತ ಅನ್ನೋದು ವ್ಯಷ್ಟಿವಾಚಿ ಪದವಾಗಿ ಬಂದಿದೆ, ಸ್ವತಃ ಬಸವಣ್ಣನ ವಚನಗಳಲ್ಲೇ ಇದೆ. ಆ ತಾನೇ ಲಿಂಗಾಯತ ಧರ್ಮ ಸೃಷ್ಟಿ ಮಾಡಿದಂದ್ರೆ ಆತ ಯಾಕೆ ಲಿಂಗಾಯತ ಧರ್ಮ ಅಂತ ಪ್ರತಿಪಾದನೆ ಮಾಡಬಾರ್ದಿತ್ತು? ಇಷ್ಟಲಿಂಗದ ಜನಕ ಆತನ ಕಾಲಕ್ಕಾಗಲಿ ಇಷ್ಟಲಿಂಗ ಬಂದಿತ್ತು, ಅದು ಆ ತನ್ನ ಹಿಂದಿನಿಂದಲೂ ಬಂದಿತ್ತು ಅದು. ಆದರೆ ಇವರು ಯಾವ ಪ್ರಮಾಣಗಳಿಲ್ಲದೆ ಸುಮ್ಮನೆ ಜನರನ್ನ, ಕೆಲ ಕೆಲವರು ಯಾರಿಗೂ ಅಷ್ಟೊಂದು ಜ್ಞಾನ ಇರಲ್ಲ, ಸೈ ಸೂಪರ್ ಅಂತ ಅವ್ರಿಗೆ ಕಮೆಂಟ್ ಮಾಡ್ತಾರೆ. ಆ ಅವ್ರಿಗೆ ಹಂಗ ಸೂಪರ್ ಅಂತ ಕಮೆಂಟ್ ಮಾಡ್ತಾರೆ ಅವರ ಬ ಆ ಮಾತುಗಳನ್ನೆಲ್ಲ ಕೇಳಿ. ಇದೆಲ್ಲ ಪೊಳ್ಳು, ಸುಳ್ಳು, ಆಧಾರ ನಿರಾಧಾರವ ಆದದ್ದು. ನಾನು ಬೇಕಾದ್ರೆ ಓಪನ್ ಚಾಲೆಂಜ್ ಮಾಡ್ತೇನೆ ಇದಕ್ಕೆ. ಅವ್ರು ಎಷ್ಟು ಸಾವಿರ ಪುಟದ ಪುಸ್ತಕ ಬರ್ಕೊಡ್ತಾರೆ ಕೊಡ್ಲಿ. ಇನ್ನ ಶರಣರಲ್ಲಿ ಜಾತಿಗಳಿಲ್ಲ, ವೃತ್ತಿಗಳಿವೆ, ವೃತ್ತಿಗಳು ಜಾತಿ ಸೂಚಕಗಳಲ್ಲ. ಇದು ಕೂಡ ತಪ್ಪೆ. ಆ ಜಾತಿಗೂ ವೃತ್ತಿಗೂ ಸಂಬಂಧ ಇಲ್ಲ ಅಂತ ಹೇಳಿ ಆ ಸಂಬಂಧವನ್ನ ಬಿಡಿಸಿದ್ರು ಅಂತ ಕರ್ಬು ಕಲಬುರ್ಗಿಯವರು ವಾದ ಮಾಡಿದರು ಮಾಡಿದರು ಒಂದ್ ಕಡೆ. ಆದರೆ ಜಾತಿ ವೃತ್ತಿ ಅಭಿನ್ನ ಅನ್ನೋದನ್ನ ಶರಣರ ವಚನಗಳಲ್ಲೇ ನಾವು ಕಾಣ್ಬೋದು ಕಾಣ್ಬೋದು. ಶರಣರ ವಚನಗಳು ಸ್ವತಃ ಬಸವಣ್ಣನ ವಚನದಲ್ಲೇ ಇದೆ. ಅದನ್ನು ನಾನು ಈಗ ಹೇಳಕ್ ಹೋಗಲ್ಲ ನಾನು, ಯಾಕಂದ್ರೆ ಈ ಹಿಂದೆಲ್ಲ ವಿಡಿಯೋ ಮಾಡಿದ್ದೀನಿ ನಾನು. ಆ ಕಾಯಕವಾವುದಂದ್ರೆ ಕಾಯಕ ಅಂದ್ರೆ ವೃತ್ತಿ. ಅದು ಮನೆಗೊಬ್ಬನ ಯಾರು ಬರ್ತಾನೆ, ಒಬ್ಬ ಲಿಂಗ ಭಕ್ತ ಬರ್ತಾನೆ. ಆ ಲಿಂಗ ಭಕ್ತ ಬಂದಾಗ ನಿನ್ನ ಕಾಯಕ ಯಾವುದು ಅಂತ ಹೇಳಿ ಅವನ ಕಾಯಕ ಮೇಲು ಕೇಳು ಅಂತ ನಾವು ಮಾಡಬಾರ್ದು ಅಂತ ಬಸವಣ್ಣ ಹೇಳ್ತಾನೆ. ಅದ್ರ ಅರ್ಥ ಏನಂದ್ರೆ, ಕಾಯಕ ಅಂದ್ರೆ ಅದು ಜಾತಿಗೆ ಸಂಬಂಧಪಟ್ಟದ್ದೇ. ಅದು ಜಾತಿ ಮತ್ತು ಕಾಯಕ ಅಭಿನ್ನ, ಪರಸ್ಪರ ಒಂದಕ್ಕೊಂದು ಬರ್ತಕ್ಕಂಥ ಅಂಟ್ಕೊಂಡಿರ್ತಕ್ಕಂಥವು. ಆ ಕರ್ಮ ಮೂಲ, ಅಲ್ಲಿ ಕೂಡ ಕರ್ಮ ಸಿದ್ಧಾಂತ ಇದೆ, ಅಲ್ಲಿ ಕಾಯಕಕ್ಕೆ ಸಂಬಂಧಪಟ್ಟು ಜಾತಿಗೆ ಸಂಬಂಧಪಟ್ಟು. ಆದ್ರೆ ಇವರು ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅದಕ್ಕೆ ಬೇರೊಂದು ಅರ್ಥವನ್ನ ಕಲ್ಪಿಸ್ತಾ ಇದ್ದಾರೆ.
ಇನ್ನು ನೆಕ್ಸ್ಟ್ ಹನ್ನೆರಡನೆಯ ಪಾಯಿಂಟ್, ಶರಣರು ಅಖಂಡ ಜಾತಿ ಸಮಾನತೆ ಬೋಧಿಸಿದರು. ಇದು ದೊಡ್ಡ ಸುಳ್ಳಿದು. ಅಖಂಡ ಜಾತಿ ಸಮಾನತೆ ಇದಕ್ಕೆ ಅವರು ಕೊಡುವ ಎಲ್ಲರೂ ಈಗಲ ಐವತ್ತು ವರ್ಷದಿಂದ ಕೊಟ್ಕೊಂತ ಬಂದಿರೋ ವಚ ಏಕೈಕ ವಚನ ಯಾವುದು? ಇವನಾರವ ಇವನಾರವ ನಿಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗನ ಮನೆಯ ಮಗನೆಂದೆನಿಸಯ್ಯ. ಇದನ್ನು ಕೂಡ ನಾನು ಒಂದು ಸಪರೇಟ್ ವಿಡಿಯೋ ಮಾಡಿದ್ದೀನಿ. ಈಗ ಇದನ್ನು ಒಂದು ಎರಡು ನಿಮಿಷ ಮೂರು ನಿಮಿಷ ವಿವರಿಸಿ ನಾನು ಈ ವಿಡಿಯೋ ಮುಗಿಸ್ತೀನಿ. ನೋಡ್ರಿ, ಬಸವಣ್ಣ ಬಾಗೇವಾಡಿಯನ್ನು ತೊರೆದು ಕೂಡಲ ಸಂಗಮಕ್ಕೆ ಹೋದಾಗ, ಕಪ್ಪಡಿಯ ಸಂಗಮನಾಥನ ಬಳಿಗೆ ಹೋದಾಗ ಆತ ತನ್ನ ಮೇಲಿನ ಯಜ್ಞೋಪವೀತವನ್ನು ಕಿತ್ತೆಸೆದು ಹೋಗಿದ್ದ. ಆತ ಇನ್ನೂ ಚಿಕ್ಕ ವಯಸ್ಸಿನವನು, ಅದು ಎಂಟು ವರ್ಷ ಇರ್ಬೋದು, ಹದಿನಾರು ವರ್ಷ ಇರ್ಬೋದು, ಒಟ್ಟು ಒಂದು ಪ್ರಾಯದ ಸ್ಥಿತಿಯಲ್ಲಿದ್ದ. ಬ್ರಾಹ್ಮಣ ಪರಂಪರೆಯ ಪ್ರಕಾರ ಯಜ್ಞೋಪವೀತ ಇಲ್ಲದ ವ್ಯಕ್ತಿ ಶೂದ್ರ ಸಮಾನವನು. ಬಾಗೇವಾಡಿ, ಕಪ್ಪಡಿ ಅವೆಲ್ಲ ದೂರ ಅಲ್ಲ, ಬ್ರಾಹ್ಮಣ ಸಮಾಜದಲ್ಲಿ ಅವೆಲ್ಲ ತಕ್ಷಣ ಹರಡ ಹರಡಿರ್ತವೆ. ಆಮೇಲೆ ಸ್ವತಃ ಸ ಆತನ ಸಂಬಂಧಿಕರು ಬಾಗೇವಾಡಿಯಲ್ಲಿದ್ದರು, ಹೀಗೆಲ್ಲ ಅವು ಇತಿಹಾಸದಲ್ಲಿವೆ. ಅದೆಷ್ಟು ಸರಿ ಸುಳ್ಳು ಗೊತ್ತಿಲ್ಲ. ಆದರೆ ಯಜ್ಞೋಪವಿಲ್ಲದ ಬಸವಣ್ಣ ಒಬ್ಬ ಶೂದ್ರ ಸಮಾನನಾಗಿ ಕಪ್ಪಡಿಯ ಶೈವ ಕ್ಷೇತ್ರಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿಯ ಸನಾತನ ಶೈವರು ಈತನನ್ನು ದೇವಾಲಯದೊಳಗೆ ಬಿಟ್ಕೊಂಡಿಲ್ಲ. ಆತ ಎಷ್ಟೋ ಕಾಲ ಲಿಂಗ ಪೂಜೆ ಮಾಡ್ತಾ ದೇವಾಲಯದಿಂದ ಹೊರಗೆ ಜೀವಿಸಿರುವ ಸಾಧ್ಯತೆ ಇದೆ. ಇದಕ್ಕೆ ಬಸವ ಪುರಾಣಗಳ ಉದಾಹರಣೆ ಇವೆ. ಅದು ಭೀಮಕವಿದಿರಲಿ ಅಥವಾ ಪಾಲ್ಕೊರಿಕೆ ಸೋಮನಾಥಂದಿರಲಿ, ಅಲ್ಲಿ ಶಿವನು ಬಸವಣ್ಣನಿಗೆ, ಆತ ಸಣ್ಣ ಇರ್ತಕ್ಕಂಥ ಬಸವಣ್ಣನಿಗೆ ದರ್ಶನ ಕೊಡೋದು ಗುಡಿಯ ಹೊರಗೆ, ಒಳಗಲ್ಲ. ಕಾರಣ ಏನು? ಗುಡಿ ಒಳಗೆ ಪ್ರವೇಶ ಮಾಡಿಲ್ಲ ಅಲ್ಲಿ. ಆಮೇಲೆ ಆತ ಅಂಥ ಸಂದರ್ಭದಲ್ಲಿ, ಅಂದ್ರೆ ತಾನು ಒಬ್ಬ ಶಿವಭಕ್ತನಾಗಬೇಕೆಂಬ ಅಪೇಕ್ಷೆ ಇಟ್ಕೊಂಡು ಶಿವಪೂಜೆ ಮಾಡುವ ಹಂಬಲದಿಂದ ಹೋದಂಥ ಈ ವ್ಯಕ್ತಿಗೆ ಆ ಸನಾತನ ಶೈವರು ಈತನನ್ನು ದೂರ ಇಟ್ಟಂಥ ಸಂದರ್ಭದಲ್ಲಿ ಅವರಿಗೆ ಅಂಗಲಾಚಿ ಬೇಡಿಕೊಂಡಂಥ ಮಾತು, ಆ ಪರ ಕೂಡಲ ಸಂಗಮನಲ್ಲಿ ನಿಂತು ಅವರಿಗೆ ಒಂದು ಬುದ್ಧಿಯನ್ನು ಕರುಣಿಸು, ನನ್ನನ್ನು ಇವರು ಬೇರೆಯವನು, ಇವನು ಯಾರೋ ಅಂತ ಭಾವಿಸದಂತೆ ನನ್ನನ್ನು ತಮ್ಮವನು ಅಂತ ಭಾವಿಸಿ ತಮ್ಮ ಭಕ್ತರ ಸಂಘದೊಳಗೆ ನನ್ನನ್ನು ಸೇರಿಸಿಕೊಳ್ಳುವಂಥ ಬುದ್ಧಿಯನ್ನು ಅವರಿಗೆ ಕರುಣಿಸು ಅಂತ ಹೇಳಿ ಕೂಡಲ ಸಂಗಮನ ಮುಂದೆ ಅವನು ಪ್ರಾರ್ಥನೆ ಮಾಡಿಕೊಂಡಿರ್ತಕ್ಕಂಥ ವಚನ ಅದು. ಇವನಾರವ ಇವನಾರವನೆಂದೆನಿಸದಿರಯ್ಯ. ನೋಡ್ರಿ, ಎನಿಸದಿರಯ್ಯ ಅಂತ ಹೇಳ ಕೇಳ್ತಾ ಇದ್ದಾನೆ. ಯಾರು ಎಂದೆನಿಸದಿರಯ್ಯ? ಅವರು ಸನಾತನ ಶೈವರು ಏನದರಲ್ಲ, ಈತನ ಒಳಗೆ ಬಿಟ್ಕೊಳ್ಳದೆ ಇರೋರು, ಅವರು ಇವನಾರು ಇವನಾರು ಅಂತ ಅವ್ರು ಅವ್ರ ಬಾಯಲ್ಲಿ ಬರಬಾರ್ದು. ಅದು ಇವ ನಮ್ಮವ ಇವ ನಮ್ಮವ ಅಂತ ಬರಬೇಕು. ಆಮೇಲೆ ಕೂಡಲ ಸಂಗನ ಮನೆಯ ಮಗ ಅಂತ ಬರ್ಬೇಕು. ಅದು ಈ ತರದ ಒಂದು ಅಭಿಪ್ರಾಯ ಅವರಲ್ಲಿ ಬರುವಂತೆ, ಅಂಥ ಒಂದು ಮತಿ, ಅಂಥ ಜ್ಞಾನ, ಅಂಥ ಭಾವನೆ ಬರುವಂತೆ ಮಾಡು ಅಂತೇಳಿ ಆ ಕೂಡಲ ಸಂಗಮನಾಥನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದಾನೆ.
ಹಾಗಾಗಿ ಇವನಾರವ ಇವನಾರವ ನೆಂದೆನಿಸದಿರಯ್ಯ ಎನ್ನುವ ವಚನ ಅದು ಅಖಂಡ ಜಾತಿ ಸಮಾನತೆಯನ್ನು ಬೋಧಿಸ್ತಕ್ಕಂಥ ವಚನ ಅಲ್ಲ. ಅದು ಬಸವಣ್ಣ ತನ್ನ ವೈಯಕ್ತಿಕ ಜೀವನದ ಸಂದರ್ಭದಲ್ಲಿ ಮಾತಾಡಿರ್ತಕ್ಕಂಥ ವಚನ. ಇದರ ಇನ್ನೊಂದು ವಚನವೇ ಇದೇ ಆಶಯದ ಇನ್ನೊಂದು ವಚನ, ಇಂಥ ಬಹಳ ಅದಾವ, ಅದರ ಇನ್ನೊಂದು ಬಹಳ ಪ್ರಧಾನವಾದ ವಚನ ಆನುದೇವ ಹೊರಗಣವ. ಆನುದೇವ ಹೊರಗಣವ, ನೀವು ಸಲಿಗವಂತರೆಲ್ಲ ಒಳಗದಿರಿ, ನಾನು ಹೊರಗೆ ನಿಂತ್ಕೊಂಡು ಸಂಬೋಳಿ ಸಂಬೋಳಿ ಅಂತ ಇದ್ದೇನೆ, ನನ್ನ ಒಳಗೆ ಬಿಟ್ಕೊಳ್ರಿ ಅಂತ ಕೇಳ್ತಾನೆ. ಇವು ಅಖಂಡ ಜಾತಿ ಸಮಾನತೆಯ ವಚನ ಅಲ್ಲ. ಕಾರಣ ಏನು? ಶರಣತತ್ವದಲ್ಲಿ ಅಖಂಡ ಜಾತಿ ಸಮಾನತೆಯ ಕಲ್ಪನೆ ಇಲ್ಲ. ಆದರೆ ನಮ್ಮ ಈ ಸೋ ಅಂಡ್ ಸೋ ಕಾಲ್ಡ್ ಪ್ರಗತಿಪರ ಪ್ರೋಗ್ರೆಸಿವ್ ಥಿಂಕರ್ಸ್ ಮತ್ತು ಪ್ರೋಗ್ರೆಸಿವ್ ಇಂಟರ್ಪ್ರಿಟರ್ಸ್ ಆಫ್ vachanas are saying that there is equality in Sharanatattva, all castes are equal. But they forget one thing, that Sharanas, especially Basavanna, has divided the whole society into two. One is Bhakta and another one is Bhavi. Whoever he may be, he may be Brahmin or he may be Shudra. If he is a Bhakta, then he, all people are equal, all Bhaktas are equal. ಅವನು ಬ್ರಾಹ್ಮಣ ಆಗಿರ್ಬೋದು, ಸ್ವಪಚನ ಆಗಿರ್ಬೋದು, ಭಕ್ತರೆಲ್ಲ ಒಂದೇ ಎಂಬೆ. ಏಳ್ನೂರ ಹನ್ನೊಂದನೇ ವಚನ ಬಸವಣ್ಣನ. ಬ್ರಾಹ್ಮಣಾದಿ ಶೂದ್ರಾಂತ್ಯ ಭಕ್ತರನ್ನೆಲ್ಲ ಒಂದೇ ಎಂಬೆ, ಬ್ರಾಹ್ಮಣಾದಿ ಶೂದ್ರಾಂತ್ಯ ಭವಿಗಳನ್ನೆಲ್ಲ ಒಂದೇ ಎಂಬೆ. ಹಾಗಾಗಿ ಶರಣರ ವಚನಗಳಲ್ಲಿ ಭವಿಭಕ್ತ ಭೇದ ಇದೆ, ಜಾತಿ ಭೇದ ಇಲ್ಲ. ಅವರು ಜಾತಿಗಳನ್ನು ನಿರಾಕರಿಸಿದರು. ಯಾವನಾರ ಯಾವ ಜಾತಿ ಅನ್ನೋರು ಇರಲಿ, ಸ್ವಪಚೋಪಿ ಮುನಿ ಶ್ರೇಷ್ಠ ಅಂತ ಹೇಳಿದ್ರು ಅವರು. ಆ ಹೊಲ ಹೊಲ ಬಿದ್ದವನೇ ಕುಲಜ ಅಂತ ಹೇಳಿದರು. ಆ ಆದ್ರಿಂದ ಜಾತಿ ಇಲ್ಲ. ಆದರೆ ಅದು ಅಲ್ಲೊಂದು ಲಿಮಿಟೇಷನ್ ಇದೆ. ಜಾತಿ ಸಂ ಶರಣರ ಪ್ರತಿಪಾದ ಶರಣರು ಪ್ರತಿಪಾದಿಸ್ತಕ್ಕಂಥ ಜಾತ್ಯತೀತ ಕಲ್ಪನೆ, ಜಾತ್ಯತೀತ ತತ್ವಕ್ಕೆ ಇರುವ ಒಂದು ಏಕೈಕ ಲಿಮಿಟೇಷನ್ ಏನಂದ್ರೆ ಅದಕ್ಕೊಂದು ಭಕ್ ಭವಿಯ ಚೌಕಟ್ಟಿದೆ ಮತ್ತು ಭಕ್ತನ ಚೌಕಟ್ಟಿದೆ. ಭಕ್ತರೆಲ್ಲ ಒಂದು, ಭವಿಗಳೆಲ್ಲ ಒಂದು, ಭವಿಗೂ ಭಕ್ತರಿಗೆ ಸಂಬಂಧ ಇಲ್ಲ. ಹಾಗಾಗಿ ಇದು ಅಖಂಡ ಸಮಾಜವನ್ನು ಸ ತತ್ವ ಸಮ ಎಲ್ಲ ಜಾತಿಗಳು ಸಮಾನರು ಅಂತ ಹೇಳಿದ್ರು ಅಂತ ನಾವು ಹೇಳಕ್ಕಾಗಲ್ಲ. ಅದನ್ನು ನಾವ್ಯಾಕೆ ವಚನದಲ್ಲಿ ಇಲ್ಲದನ್ನು ನಾವ್ಯಾಕೆ ಹೇಳ್ಬೇಕು? ಬಸವಣ್ಣ ಶರಣನ ತತ್ವ, ಬಸವಣ್ಣನವರ ತತ್ವ ಎಷ್ಟಕ್ಕೆ ಸರಿಯೋ ಅಷ್ಟಕ್ಕೆ ಸರಿ ಅದು. ಅದರಲ್ಲಿ ಇಲ್ಲದನ್ನು ನಾವ್ಯಾಕೆ ಇದೆ ಅಂತ ಹೇಳಲಿಕ್ಕೆ ಹೋಗ್ಬೇಕು? ಅದರಿಂದ ನಾವು ಅವ್ರ ಕಿರೀಟ ಅವ್ರಿಗಿದೆ, ಶರಣರಿಗೆ ನಾವು ಏನು ಹೊಸದಾಗಿ ಕಿರೀಟ ಹೊಲಿಸ್ಕೊಡ್ಬೇಕಾಗಿಲ್ಲ ನಾವು. ಅವರು ಅವರು ಅವತ್ತಿನ ಕಾಲಕ್ಕೆ ಅವರು ತಮ್ಮ ಬುದ್ಧಿವಂತಿಕೆ, ತಮ್ಮ ಶ್ರಮ, ತಮ್ಮ ಸಾಧನೆ, ತಮ್ಮ ಕ್ರಾಂತಿ ಏನಿತ್ತೋ ಅಷ್ಟು ಮಾಡಿ ಅವರು ತ ಅವ್ರು ಪಡ್ಕೊಂಡಷ್ಟು ಪಡ್ಕೊಂಡ್ಬಿಟ್ಟಿದ್ದಾರೆ ಅವರು. ನಾವೇನು ಅವ್ರಿಗೆ ಕೊಡಬೇಕಾಗಿಲ್ಲ, ಅವರಲ್ಲಿ ಎಷ್ಟಿದೆ ಅಷ್ಟು ನಾವು ಅರ್ಥ ಮಾಡ್ಕೊಂಡು ಸಮಾಜಕ್ಕೆ ಹೇಳಿದ್ರೆ ಸಾಕು. ಆದರೆ ನಮ್ಮ ಬುದ್ಧಿಜೀವಿಗಳು ಇದನ್ನ ಎಲ್ಲ ಹಂತದಲ್ಲೂ ಕೂಡ ಬಹಳಷ್ಟು ತತ್ವಗಳನ್ನು ವಿರೂಪಗೊಳಿಸ್ತಾ ಇದ್ದಾರೆ. ಇದನ್ನ ಎಳೆ ಎಳೆಯಾಗಿ ಬಿಡಿಸಿ ಎಳೆ ಎಳೆಯಾಗಿ ಬಿಡಿಸಿ ನಾನು ಅನೇಕ ವಿಡಿಯೋಗಳನ್ನು ಮಾಡಿದ್ದೇನೆ. ಇಲ್ಲಿಗೆ ಸುಮಾರಾಗಿ ಒಂದು ನೂರ ಹದಿನೆಂಟು ವಿಡಿಯೋ, ಅದರಲ್ಲಿ ಹೆಚ್ಚು ಕಡಿಮೆ ಶರಣತತ್ವದ ಮೇಲೆ ವಚನಗಳ ಮೇಲೆ ಹತ್ತತ್ರ ನೂರು ವಿಡಿಯೋ ಇದಾವೆ. ತಾವು ದಯಮಾಡಿ ಎಲ್ಲ ಸಹೃದಯರು ನನ್ನ ವಿಡಿಯೋಗಳನ್ನು ಗಮನಿಸಿ. ನಿಮಗೆ ನನ್ನ ನನ್ನ ವಿಡಿಯೋಗಳು ಸ್ಕ್ರಿಪ್ಟ್ ಬೇಸ್ಡ್ ವಿಡಿಯೋಸ್, ಎಲ್ಲವೂ ಲಿಖಿತವಾದ ಲೇಖನಗಳನ್ನು ಆಧರಿಸಿವೆ. ನಾಳೆ ನಾನು ಅವನ್ನ ಒಂದು ಪುಸ್ತಕ ಮಾಡಿ ಹೊರಗೆ ತಗೊಂಡ್ಬರ್ತೀನಿ. ನಾನು ಎಲ್ಲವನ್ನು ಓದಿ ಹೇಳ್ತೀನಿ. ಏನಾದರೂ ನಿಮಗೆ ಕೇಳಲಿಕ್ಕೆ ಸ್ವಲ್ಪ ಬೋರ್ ಅನಿಸ್ಬೋದು ಅಷ್ಟೇ. ಹಾಂ, ಏ ಇದನ್ನೆಲ್ಲ ಕೇಳ್ಕೊಂತ ಹೆಂಗಪ್ಪ ಕುದುರೋದು ಅಂತ ಬೋರ್ ಅನ್ಸ್ಬೋದು. ಆದರೆ ನಾನು ಎಲ್ಲಿ ಸುಳ್ಳು ಜಳ್ಳು ಹೇಳಲಿಕ್ಕೆ ಹೋಗಲ್ಲ, ಇಲ್ಲದನ್ನು ಅಲ್ಲಿ ಕಲ್ಪಿಸ್ಲಿಕ್ಕೆ ಹೋಗಲ್ಲ. ಏನಾದ್ರು ನಾನು ಊಹೆ ಅಂತ ಇದು ಊಹೆ ಅಂತ ನಾನು ಹೇಳಿದ್ದೀನಿ. ದಯಮಾಡಿ ನೀವು ಇಷ್ಟು ಅಂಶಗಳನ್ನು ನಾನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ನನ್ನ ವಿಡಿಯೋಗಳನ್ನು ಗಮನಿಸಿ. ಇವ್ರು ಏನು ಹೇಳ್ತಾ ಇದ್ದಾರೆ ಬೋ ಅದನ್ನ ಎಲ್ಲ ಸಾಕಷ್ಟು ವಿಡಿಯೋಗಳು ಬರ್ತಾ ಇದ್ದಾವೆ, ಸಾಕಷ್ಟು ವಿಡಿಯೋಗಳು ಬರ್ತಾ ಇದ್ದಾವೆ. ಕೆಲವರು ಅದೇ ಒಂದು ಉದ್ಯೋಗ ಮಾಡ್ಕೊಂಡಿದ್ದಾರೆ, ದೊಡ್ಡ ಕ್ರಾಂತಿ ಇದು, ಕ್ರಾಂತಿಕಾರಕ, ಅವ್ರು ಹಂಗ ಇವ್ರು ಹಿಂಗ ಅಂತ ಹೇಳಿ ಅದನ್ನು ಬಿಂಬಿಸದೆ ಒಂದು ಅವ್ರದ್ದೊಂದು ಕಸಬಾಗಿ ಹೋಗ್ಬಿಟ್ಟದ ಅದು. ಅವರು ಏನಪ್ಪ ಅಂದ್ರೆ ಸುಮ್ಮನೆ ಒಂಥರ ಆ್ಯಂಟಿ ವೇದಿಕ್ ಭಾವನೆಗಳನ್ನ ಜನರಲ್ಲಿ ಅದನ್ನು ಹುಟ್ಟಿಸ್ತಾ ಹುಟ್ಟಿಸ್ತಾ ಹೋಗೋದು. ಅದು ವೀರಶೈವ ಬೇರೆ, ಇದು ಲಿಂಗಾಯತ ಬೇರೆ, ಅವ್ರು ವೈದಿಕರು, ಇವ್ರು ಹಂಗ ಅವ್ರು ಹಿಂಗ ಅಂತ ಹೇಳಿ ಹಿಂಗ ಈ ಥರದ ಒಂದು ಭಾವನೆಗಳನ್ನು ಕೆರಳಿಸ್ತಕ್ಕಂಥ ವಿಚಾರಗಳನ್ನು ಮಾಡ್ತಲೇ ಅನೇಕ ಸುಳ್ಳುಗಳನ್ನು ಹೇಳ್ತಾರೆ. ಅವ್ರ ವೈಯಕ್ತಿಕ ಏನಾರ ಇರಲಿ, ಹಾಂ, ಇನ್ನು ನನ್ನ ಓದು ಅಂತಾನೆ ಹೇಳಲ್ಲ ಅವರು. ಇದು ಇದು ನನ್ನ ಓದು, ನನ್ನ ಗ್ರಹಿಕೆ ಅಂತಾನೆ ಹೇಳಲ್ಲ ಅವ್ರು. ಹಂಗೆ ಹೇಳ್ಕೊಂತ ಹೋಗ್ತಾ ಇದಾರೆ. ದಯಮಾಡಿ ತಾವುಗಳು ಇದು ನಾನೇನು ಹೇಳ್ತಾ ಇದ್ದೀನಿ, ಇವು ಇದು ನನ್ನ ಓದು, ಅವ್ರು ಓದು ಸರಿಯೋ ನನ್ನ ಓದು ಸರಿಯೋ ಬೇಕಾದ್ರೆ ನೀವು ಕಂಪೇರ್ ಮಾಡ್ಬೋದು. ನಾನು ಅರ್ಥೈಸ್ತಕ್ಕಂಥದ್ದು ಸರಿಯೋ ಅವ್ರು ಅರ್ಥೈಸ್ತಕ್ಕಂಥದ್ದು ಸರಿಯೋ, ಅದಕ್ಕೆ ವಚನಗಳೇ ಪ್ರಮಾಣ ಅಲ್ಲ. ವಚನಗಳು ಅಖಂಡ ಜಾತಿ ಬೋಧಿಸಿದ್ರ ವಚನಕಾರರಲ್ಲಿ ಕರ್ಮ ಸಿದ್ಧಾಂತ ಐತೆ ಇಲ್ವಾ? ವಚನಕಾರರ ಕ್ರಿಯೆ ಅಂದ್ರೆ ಕಾಯಕನ? ಆಮೇಲೆ ವೃತ್ತಿಗೂ ಕಾಯ ಕಾಯಕಕ್ಕೂ ಏನು ಸಂಬಂಧ ಇಲ್ವಾ? ನೀವೇ ತೆಗೆದು ನೋಡ್ಕೋಬೋದಲ್ಲ. ವಚನಗಳೆಲ್ಲ ಹೇಳ್ತಾ ಒಂದೊಂದೇ ಹೇಳ್ ಹೇಳ್ಕೊಂತ ಬಂದು ಅವನ್ನೆಲ್ಲವನ್ನು ಏಕಕಾಲಕ್ಕೆ ಹಂಗ ಪಟ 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 ಹೇಳಕ್ಕೆ ಬರಲ್ಲ. ನಾನು ಬಾಯ್ಪಾಠ ಮಾಡ್ಕೊಂಡಿಲ್ಲ ವಚನಗಳನ್ನು. ನಾನು ಯಾವ ವಚನಗಳನ್ನು ಬಾಯ್ಪಾಠ ಮಾಡ್ಕೊಂಡಿಲ್ಲ. ಸ್ಮರಣೆಗೆ ಇದ್ದು ಬಂದವು ಅಷ್ಟೇ ಹೇಳ್ತಿರ್ತೀನಿ, ಇಲ್ಲದ್ರಿಲ್ಲ. ಅದರೊಳಗೆ ತೆಗೆದೇ ನಾನು ಹೇಳಬೇಕು. ದಯಮಾಡಿ ಇದು ನನ್ನ ಒಂದು ಕನ್ಕ್ಲೂಸಿವ್ ವಿಡಿಯೋ ಇದು.
ಈ ವಿಡಿಯೋದ ಮಾಹಿತಿಯಿಂದ ನನ್ನ ಹಿಂದಿನ ವಿಡಿಯೋಗಳನ್ನು ತಾವು ದಯಮಾಡಿ ಗಮನಿಸಿ. ಮತ್ತು ಈ ಹೊರಗಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಕ್ಕಂಥ ಈ ಭಾಷಣಗಳು ಕೆಲವರು ಅದಾರ, ಭಾಳ ಪ್ರಮುಖರು ಅದಾರ, ಅವ್ರ ಹೆಸರು ಹೇಳಲ್ಲ ನಾನು. ದೊಡ್ಡ ದೊಡ್ಡ ಪ್ರಶಸ್ತಿಗಳು ಕೂಡ ಪಡ್ಕೊಂಡ್ರೆ, ಇನ್ನು ಪಡ್ಕೊಂತ ಅದಾರ ಮುಂದೆ ಅವರು. ಅಂಥವರ ಮಾಹಿ ಅಂಥವರು ಹೇಳ್ತಕ್ಕಂಥ ಅನೇಕ ಅಂಶಗಳು ಅವು ವಚನ ತತ್ವಕ್ಕೆ ವಚನ ತತ್ವದಿಂದ ದೂರ ಇದಾವೆ ಅವು. ಅವರು they are distorting the concepts of vachanas. Really they are distorting the concepts of vachanas. ವಚನಗಳ ಕಲ್ಪನೆಗಳನ್ನು ಅವರು ವಿರೂಪಗೊಳಿಸ್ತಾ ಇದ್ದಾರೆ. ಅದಕ್ಕೊಂದು ಬೇರೊಂದು ಅರ್ಥ ಕಟ್ತಾ ಇದ್ದಾರೆ, ಅರ್ಥ ಪಲ್ಲಟಗೊಳಿಸ್ತಾ ಇದ್ದಾರೆ. ಇದನ್ನು ನಾನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ನನ್ನ ಅರ್ಥದ ಒಂದು ನೆರವನ್ನು ತಾವು ಪಡ್ಕೋಬಹುದು. ತಾವು ತಮ್ಮ ಮೂಸೆಯಿಂದ, ತಮ್ಮ ಸ್ವಂತ ಪ್ರಜ್ಞೆಯಿಂದ ಅರ್ಥ ಗ್ರಹಿಸಬಹುದು. ಗ್ರಹಿಸಿ ನನಗೆ ನೀವು ಹೇಳೋದು ಸುಳ್ಳು ಅಂತ, ನನ್ನ ಸುಳ್ಳು ತಪ್ಪಿದ್ರೆ ನಂದು ಸುಳ್ಳು ಅಂತ ನೀವು ಹೇಳ್ಬೋದು. ಅದರಿಂದ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ. ಇನ್ನೂ ಬೇರೆ ವಿಡಿಯೋದಲ್ಲಿ ನನ್ನ ಫೋನ್ ನಂಬರ್ಗಳೆಲ್ಲ ಕೊಟ್ಟಿದ್ದೀನಿ ನಾನು. ದಯಮಾಡಿ ತಪ್ಪಿದ್ರೆ ನನಗೆ ಹೇಳ್ರಿ ನೀವು. ಈಗ ಇನ್ನೊಂದು ಸರಿ ನನ್ನ ಫೋನ್ ನಂಬರ್ ಕೊಡ್ತಿದ್ದೀನಿ, nine seven three nine double three eight six eight four. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.